ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಹೆಂಡತಿ ಹೀಗಿದ್ರೆ ಜೀವನ ನಿತ್ಯ ನರಕ ಎನ್ನುತ್ತಾರೆ ನಮ್ಮ ಚಾಣಕ್ಯ. ಮನೆಯಲ್ಲಿ ಇಂತಹ ಹೆಂಡತಿ ಇದ್ದರೆ ಆ ವ್ಯಕ್ತಿಯ ಜೀವನ ನಿತ್ಯ ನರಕ ಅಂತಾರೆ. ಒಬ್ಬ ವ್ಯಕ್ತಿಯ ಜೀವನ ಸುಖಮಯ ಆಗಿರಬೇಕು ಅಂದರೆ ಹೇಗಿರಬೇಕು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಗಳಲ್ಲಿ ವಿವರವಾಗಿ ಹೇಳಿದ್ದಾರೆ. ಮಾತು ಕೇಳುವ ಮಕ್ಕಳು, ಸಾವಿತ್ರಿಯಂತಹ ಪತ್ನಿ, ನಿಗದಿತ ಮತ್ತು ನಿರಂತರವಾದ ಆದಾಯ, ಸುಂದರವಾದ ಮನೆ, ಹೀಗೆ ಹಲವು ವ್ಯವಸ್ಥೆಗಳನ್ನು ಒಳಗೊಂಡಿರುವ ಸುಖಿ ಪುರುಷ ಎಂಬ ಮಾತಿದೆ. ನೂರು ಅಯೋಗ್ಯ ಮಕ್ಕಳಿಗಿಂತ ಒಬ್ಬ ಯೋಗ್ಯ ಮಗನನ್ನು ಹೊಂದಿರುವ ಪೋಷಕರು ಅದೃಷ್ಟವಂತರು ಎಂಬ ಮಾತಿದೆ. ಇಂದು ಕಾಲ ಬದಲಾಗಿದ್ದು ಒಬ್ಬ ಮಗಳು ವಂಶದ ಗೌರವ ಕಾಪಾಡ್ತಾಳೆ, ಇಡೀ ಕುಟುಂಬವನ್ನು ನಿರ್ವಹಿಸುವ ಸಾಮರ್ಥ್ಯ ಹೊಂದಿದ್ದಾಳೆ. ಆದರೆ ಈ ಆರು ಸಂಗತಿಗಳು ಒಬ್ಬ ವ್ಯಕ್ತಿಯ ಬದುಕಿನಲ್ಲಿದ್ದರೆ ಆತನ ನಿತ್ಯ ಜೀವನ ನರಕ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಶ್ಲೋಕದಲ್ಲಿ ಹೇಳಿದ್ದಾರೆ. ಬನ್ನಿ ನೋಡ್ಕೊಂಬರೋಣ ಚಾಣಕ್ಯ ಹೇಳಿದ ಆ ಆರು ಸಂಗತಿಗಳು. ಒಂದು, ಕುಗ್ರಾಮದಲ್ಲಿ ವಾಸ. ಕುಗ್ರಾಮದಲ್ಲಿ ವಾಸ ಮಾಡೋದರಿಂದ ಪ್ರಪಂಚದ ಜ್ಞಾನ ಇರೋಲ್ಲ ಎಂದು ಹೇಳ್ತಾರೆ. ಆರ್ಥಿಕ ಮತ್ತು ಸಾಮಾಜಿಕ ಪ್ರಬಲರಾಗಲು ಇಂದು ಜನರು ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾರೆ. ಎರಡು, ದುಷ್ಟ ಮತ್ತು ಸ್ವಾರ್ಥಿ ಯಜಮಾನ. ದುಷ್ಟ ಮತ್ತು ಸ್ವಾರ್ಥಿ ಯಜಮಾನನ ನಡೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಎಂದಿಗೂ ಆರ್ಥಿಕವಾಗಿ ಸದೃಢರಾಗಲ್ಲ. ಈ ಎರಡೂ ಗುಣಗಳನ್ನು ಹೊಂದಿರುವ ಯಜಮಾನ ತನ್ನಡಿಯಲ್ಲಿ ಕೆಲಸ ಮಾಡೋರನ್ನ ಬೆಳೆಯಲು ಅವಕಾಶ ನೀಡಲ್ಲ. ಲಾಭದ ಅಂಶವನ್ನು ಸಹ ಹಂಚಿಕೆ ಮಾಡದೆ ಹೆಚ್ಚು ಕೆಲಸ ಮಾಡಿಕೊಳ್ಳುತ್ತಾನೆ. ಹಳಸಿದ ಆಹಾರ. ಹಸಿವು ಆದಾಗ ಅದು ಗಂಜಿಯಾದರೂ ರುಚಿಯಾಗಿರಬೇಕು. ಹಳಸಿದ ಅನ್ನವನ್ನು ಬಾಯಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಈ ರೀತಿಯ ಆಹಾರ ಸೇವಿಸುವ ವ್ಯಕ್ತಿಯ ಜೀವನ ನರಕವಾಗಿರುತ್ತದೆ. ನಾಲ್ಕು, ಮುಂಗೋಪಿ ಪತ್ನಿ. ಸಣ್ಣ ಸಣ್ಣ ವಿಷಯಗಳಿಗೂ ಕೋಪ ಮಾಡಿಕೊಳ್ಳುವ ಪತ್ನಿ ಇರಬಾರದು. ಇದರಿಂದ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತದೆ. ಮನೆಯಲ್ಲಿ ಮುಂಗೋಪಿ ಪತ್ನಿ ಇದ್ದರೆ ಗಂಡ ಕೆಟ್ಟ ಚಟಗಳಿಗೆ ದಾಸನಾಗುವ ಸಾಧ್ಯತೆ ಹೆಚ್ಚಿರುತ್ತದೆ.
ಐದು, ಮೂರ್ಖ ಮಗ. ಮಕ್ಕಳು ವಂಶದ ಉದ್ಧಾರಕರು. ಆದರೆ ಆತನೇ ಮೂರ್ಖ ಆಗಿದ್ದರೆ ಪೋಷಕರು ಕಷ್ಟಪಡಬೇಕಾಗುತ್ತದೆ. ಇಲ್ಲಿ ಮೂರ್ಖ ಅಂದರೆ ಕೇವಲ ಬುದ್ಧಿಭ್ರಮಣೆ ಅಂತಲ್ಲ, ಅಯೋಗ್ಯ, ಕೆಟ್ಟ ಚಟಗಳಿಗೆ ದಾಸ, ಮದ್ಯ ವ್ಯಸನ ಹೀಗೆ ಹಲವು ಗುಣಗಳನ್ನು ಹೊಂದಿರುವ ವ್ಯಕ್ತಿ ಆಗಿರುತ್ತಾನೆ. ಆರನೇದಾಗಿ ವಿಧವೆ ಮಗಳು. ಮಗಳು ಚೆನ್ನಾಗಿರಲಿ ಎಂದು ಪೋಷಕರು ಸಾಕಷ್ಟು ಹಣ ಖರ್ಚು ಮಾಡಿ ಮದುವೆ ಮಾಡಿಕೊಂಡಿರುತ್ತಾರೆ. ಯಾವುದೋ ಕಾರಣದಿಂದ ಮಗಳು ತವರಿಗೆ ಹಿಂದಿರುಗಿದ್ರೆ ಅಥವಾ ಪತಿಯ ಸಾವಿನ ಬಳಿಕ ಮನೆಗೆ ಬಂದರೆ ಪೋಷಕರು ಈ ಕಷ್ಟವನ್ನು ಯಾರ ಮುಂದೆ ಹೇಳಿಕೊಳ್ಳಬೇಕು? ಆದರೆ ಇಂದು ಕಾಲ ಬದಲಾಗಿದ್ದು ಇಂತಹ ಸ್ಥಿತಿಗೆ ಸಿಲುಕಿರುವ ಮಹಿಳೆಯರು ಯಾರ ಮೇಲೆಯೂ ಅವಲಂಬನೆಯಾಗಲ್ಲ ಮತ್ತು ತಂದೆ ತಾಯಿಗೂ ಹೊರೆಯಾಗಲ್ಲ. ಇದರ ಜೊತೆಗೆ ವಿಧವಾ ವಿವಾಹಗಳು ಸಹ ನಡೆಯುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.